A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಹೇಶ್ ಒಡೆಯರವರು ಭಾವಸಾರ ನಗರದಲ್ಲಿ ನಾಯಿಗಳಿಂದ ಕಡಿತಕ್ಕೆ ಒಳಗಾಗಿ ನೋವು ಅನುಭವಿಸ್ತಾ ಇದ್ದ ಆಕಳ ಕರುವಿನ ಸುದ್ದಿಯನ್ನ ಅಲ್ಲಿನ ಜನರಿಂದ ತಿಳಿಯಲ್ಪಟ್ಟು ಕೂಡಲೇ ಪಶುವೈದ್ಯಾಧಿಕಾರಿಗಳನ್ನ ಹಾಗೂ ಆಂಬ್ಯುಲೆನ್ಸ್ನನ್ನ ತರಿಸಿ ನಾಯಿಗಳಿಂದ ಕಡಿತಕ್ಕೆ ಒಳಗಾಗಿದ್ದ ಆಕಳು ಕರುವಿಗೆ ಪ್ರಥಮ ಚಿಕಿತ್ಸೆಯನ್ನ ಕೊಡಿಸಿ ಗೋಶಾಲೆಗೆ ಕಳುಹಿಸಿಕೊಟ್ರು. ಮಹೇಶ್ ಒಡೆಯರವರ ಒಂದು ಈ ಒಂದು ತ್ವರಿತ ಹಾಗೂ ಪ್ರಾಣಿ ಪ್ರಿಯ ಕೆಲಸಕ್ಕಾಗಿ ಅಲ್ಲಿನ ಹಿರಿಯರು ಮಹೇಶ್ ಒಡೆಯರವರನ್ನ ಅಭಿನಂದಿಸಿದರು. ಇದಾದ ನಂತರ ಮಹೇಶ್ ಒಡೆಯರವರು ತಮ್ಮ ಹೆಮ್ಮೆಯ ವಾರ್ಡ್ ನಂಬರ್ ಮೂರರಲ್ಲಿ ದ್ವಿಚಕ್ರ ವಾಹನಗಳಿಂದ ಹಾಗೂ ಕಾರುಗಳಿಂದ ಆಗ್ತಾ ಇರುವ ಅಪಘಾತಗಳನ್ನ ಪೂರ್ತಿಯಾಗಿ ತಪ್ಪಿಸೋದಕ್ಕೆ ಭಾವಸಾರ ನಗರ, ಸಮ ಸಂಗಮೇಶ್ವರ ಕಾಲೋನಿ ಹಾಗೂ ಸಿಂಧೆ ಕಾಲೋನಿ, ಗ್ಯಾಂಗ್ ಬಾವಡಿ ಮತ್ತು ಜಯನಗರ ಕಾಲೋನಿಗಳಲ್ಲಿ ಸುಮಾರು ಐವತ್ನಾಲ್ಕಕ್ಕಿಂತ ಹೆಚ್ಚು ಸ್ಪೀಡ್ ಬ್ರೇಕರ್ಗಳನ್ನು ಅಳವಡಿಸಿ ಇಡೀ ವಾರ್ಡ್ನಲ್ಲಿ ಆಗ್ತಾ ಇರುವ ರಸ್ತೆ ಅಪಘಾತಗಳಿಗೆ ಪೂರ್ಣ ವಿರಾಮ ಹಾಕಿದ್ರು. ಈ ಮಹತ್ತರ ಮತ್ತು ಅಪಘಾತಗಳಿಂದ ಆಗ್ತಾ ಇರುವ ಜೀವಹಾನಿಯನ್ನ ಉಳಿಸಲು ಕಾರಣೀಕರ್ತರಾದ ಮಹೇಶ್ ಒಡೆಯರವರನ್ನ ವಾರ್ಡ್ನ ಎಲ್ಲಾ ಬಡಾವಣೆಗಳ ಹಿರಿಯರು, ಮಾತೆಯರು, ಮಹೇಶ್ ಒಡೆಯರವರ ಗೆಳೆಯರ ಬಳಗದವರೆಲ್ಲರೂ ಕೂಡ ಮಹೇಶ್ ಒಡೆಯರವರನ್ನ ತುಂಬು ಹೃದಯದಿಂದ ಅಭಿನಂದಿಸಿದ್ದಾರೆ.
ಒಂದು ಆಕಳಿಗೆ ಸುಮಾರಾಗಿ ಹತ್ತು ಹದಿನೈದು ನಾಯಿಗಳು ಕಡ್ದಿದ್ದು, ಅದರ ಸಕ ಮಹೇಶ್ ಒಡೆಯರ್ ಅವರು ನಮ್ಮ ಇದಕ್ಕೆ ಸ್ಪಂದನೆ ಮಾಡಿ ಒಂದು ಪಶು ಪಶು ದವಾಖಾನೆಯ ಒಂದು ಆ್ಯಂಬುಲೆನ್ಸ್ ಬಂದಿತ್ತು. ಅದಕ್ಕೆ ಕೆಲವೊಂದು ಇಂಜೆಕ್ಷನ್ ಅದು ಕೊಟ್ಟಾರೆ.
ನಾನು ಸುನಿತಾಗ ಫೋನ್ ಹಚ್ಚಿದೆ.
ಧನ್ಯವಾದಗಳು.
ಕಂಬದ ಲೈಟ್ ಹೋಗ್ಯದ ನಮ್ದು, ಅದಕ್ಕೆ ಅಕ್ಕಿಗೆ ಹಚ್ಚಿದೆ ನಾ. ಫೋಟೋ ತೆಗೆದು ಕಳಿಸ್ತೀನಿ.
ಯಾವ್ದು ಫೋಟೋ ತೆಗೆದ್ರಿ ಈಗ?
ಆ ಕಂಬ ತೆಗ್ದಿನ್ರಿ.
ಲೈಟ್ ಹೋದು?
ಇಲ್ರಿ, ನಮ್ದು ನಮ್ದು ಹೋಗ್ಯದ ಲೈಟ್ ಹತ್ತಲಾಗ್ಯದ್ರಿ.
ಮನ್ಯಾಗಿನ ಲೈಟ್ ಹೋಗ್ಯಾವ್ರೆ?
ಕಂಬದ್ರಿ.
ಅವ್ರ ಮನೆ ಮುಂದ್ ಕಂಬ ಐತಲ್ರಿ.
ಅದಕ್ಕೆ ನಂಬರ್ ಇಲ್ರಿ, ಅದಕ್ಕೆ ಬಾಜು.
ಇವ್ರ ಮನಿ ಮುಂದೆ ಅಂದ್ರೆ ಮನಿ ತಲಿ ಮೇಲಿಂದು.
ಕಾಂಪೌಂಡ್ ಒಳಗೆ ಐತೆ.